ಎಲ್ರಿಗೂ ನಮಸ್ಕಾರ. ಇದು ದಸರಾ ಅಂದರೆ ಭಾಳ ಸಂತೋಷದ ಹಬ್ಬ, ನಾಡ ಹಬ್ಬ, ನಾಡಿನ ಹಿರಿಮೆಯ ಹಬ್ಬ. ಈ ಹಬ್ಬದ ಒಂದು ಯುವಕರು ಕುಣಿದು ಕುಪ್ಪಳಿಸ್ತಕ್ಕಂಥ ಯಾವುದಾದ್ರೂ ಸಂಭ್ರಮ ಇದ್ದರೆ ಅದು ಯುವ ಸಂಭ್ರಮ 2025. ಸುಮಾರು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ವಿದ್ಯಾರ್ಥಿಗಳು ವಿಧ ವಿಧದ ಒಂದು ವೇಷಭೂಷಣದೊಂದಿಗೆ ಕರ್ನಾಟಕದ ಹಿರಿಮೆ ಮತ್ತು ಗರಿಮೆಯನ್ನು ಎತ್ತಿ ಹಿಡಿತಕ್ಕಂಥ ಸಾಂಗ್ಗಳು ಥೀಮ್ ಬೇಸ್ಡು ಎಲ್ಲ ಕಾಲೇಜ್ ಮಕ್ಕಳು ಮಾಡ್ತಾ ಇದ್ದಾರೆ. ಭಾಳ ಸಂತೋಷ ಅನ್ನಿಸ್ತಾ ಇದೆ. ಸುಮಾರು 10ನೇ ತಾರೀಕಿಂದ ಪ್ರಾರಂಭವಾದಂಥ ಈ ಒಂದು ಕಾರ್ಯಕ್ರಮ 18/10/2025ರಂದು ಮುಗಿತಿದೆ. ಇವತ್ತಿಗೂ 8 ದಿನ ಕಾರ್ಯಕ್ರಮ ಮುಗಿದಿದೆ. ನಾಳೆ 9ನೇ ದಿನ ಇದೆ. ಸುಮಾರು 30ರಿಂದ 40, 50 ಸಾವಿರದವರೆಗೆ ಕ್ರೌಡ್ ಬರ್ತಾ ಇದೆ. ನಮ್ಮ ಒಂದು ಬಯಲು ರಂಗಮಂದಿರ ಕಿಕ್ಕರಿಸಿ ತುಂಬಿದ್ದ ಅಲ್ಲದೆ ಸಾಕಷ್ಟು ಜನ LED ಪರದೆಯ ಮೂಲಕ ಮತ್ತು ಯೂನಿವರ್ಸಿಟಿ ಮೈದಾನದಲ್ಲಿ ಸುಮಾರು 20-25 ಸಾವಿರ ಜನ ನಿಂತ್ಕೊಂಡು ಯುವಕರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಭಾಳ ಸಂತೋಷದ ವಿಷಯ. ಯಾವುದೇ ಒಂದೇ ಒಂದು ಕಹಿ ಘಟನೆ ಕೂಡ ಆಗಿಲ್ಲ. ಇದಕ್ಕೆ ಕಾರಣ ಕೊರಿಯೋಗ್ರಾಫರ್ ಆಗಿರ್ಬೋದು, ಮಕ್ಕಳ ಒಂದು ಪೂರ್ವ ಸಿದ್ಧತೆ ಆಗಿರ್ಬೋದು, ಎಲ್ಲ ಅಧಿಕಾರಿಗಳ ತಂಡದ ಸಹಕಾರ ಆಗಿರ್ಬೋದು, ನಾಮನಿರ್ದೇಶಿತ ಅಧ್ಯಕ್ಷರು ಮತ್ತು ಸದಸ್ಯರಾಗಿರ್ಬೋದು, ಮತ್ತು ಎಲ್ಲ ಶಿಕ್ಷಕರ ಪರಿಶ್ರಮ ಇದೆ, ಎಲ್ಲರದು ಪ್ರತಿಯೊಬ್ಬರದು. ಇದಕ್ಕೆ ಸಂಬಂಧಪಟ್ಟಂಥ ಸಾಕಾಗಷ್ಟು ಪಬ್ಲಿಸಿಟಿಯನ್ನು ಕೊಟ್ಟಂಥ ಪತ್ರಿಕಾ ಮಾಧ್ಯಮದವರಾಗಿರ್ಬೋದು, ಸೂಕ್ತ ಪೊಲೀಸ್ ಬಂದ ಎಲ್ಲನೂ ಅಚ್ಚುಕಟ್ಟಾಗಿದೆ. ಇದು ನನಗೆ ಮೊದಲನೇ ದಸರಾ ಆದರೂ ಕೂಡ ನನಗೆ ಪ್ರಾರಂಭದಲ್ಲಿ ಹೇಗೆ ಮಾಡ್ತೀನೋ ಅನ್ನೋದು ಒಂದು ಇತ್ತು. But now I am feel very proud. ಪ್ರತಿದಿನವೂ ಇದ್ರದ್ದು ಯಶಸ್ಸು ಭಾಳ ಬರ್ತಾ ಇದೆ. ಇದಕ್ಕೆ ಕಾರಣ ನಮ್ಮ ಕಮಿಟಿಯ ಎಲ್ಲ ಸಹ ಕಾರ್ಯಾಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ಇಲಾಖೆ ಅಧಿಕಾರಿಗಳು ಮತ್ತು ಅಧಿಕಾರಿಯೇತರ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಇದಕ್ಕೆ ಕಾರಣ ಅನ್ಬೋದು. ಅದಲ್ಲದೆ ವಾಲಂಟಿಯರ್ಸ್ ಆಗಿರ್ಬೋದು ಮತ್ತು ಬೇರೆ ಬೇರೆ ತಂಡದವರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಸಹಕಾರ ಮಾಡ್ತಾ ಇದ್ದಾರೆ. ಯಾವುದೇ ಒಂದೇ ಒಂದು ರೀತಿ ಸಣ್ಣ ಕೈಘಟನೆ ಆಗದಂತೆ ಕೂಡ ಇವತ್ತು 50,000ಕ್ಕಿಂತ ಹೆಚ್ಚು ಕ್ರೌಡ್ ಇವತ್ತು ಸೇರಿದೆ ಅಂತ ನನಗೆ ಅನಿಸ್ತಾ ಇದೆ. ಭಾಳ ಸಂತೋಷ ಆಗ್ತಾ ಇದೆ. ಮತ್ತು ಹೆಲ್ತ್ ಟೀಮ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಪೌರ ಕಾರ್ಮಿಕರಾಗಿರ್ಬೋದು. ಎಸ್, ಈ ಯುವ ಸಂಭ್ರಮ ಹೆಂಗಂದರೆ, ಹಬ್ಬಕ್ಕೆ ಹೋಗ್ಬೇಕಾದ್ರೆ ನಾವು ಹೆಂಗೆ ತಯಾರು ಮಾಡ್ತೀವಲ್ಲ, ಈ ಒಂದು ದಸರಾ ಉತ್ಸವಕ್ಕೆ ಯುವಕರನ್ನು ತಯಾರು ಮಾಡಿದಂಗೆ, ಉತ್ಸಾಹ ತುಂಬಿದಂಗೆ ಯುವಕರು ಇವತ್ತು ಕುಣಿದು ಕುಪ್ಪಳಿಸಿ ಎಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಈಗ ಲೈವ್ ಆಗಿ ಇವತ್ತು 50-55 ಸಾವಿರ ಜನ ಇದ್ದಾರೆ ಅಂತಂದರೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ವ್ಯೂ ಅಲ್ಲಿ ಲಕ್ಷಾಂತರ ಜನ ಇವತ್ತು ನೋಡ್ತಾ ಇದ್ದಾರೆ ಎಟ್ ಎ ಟೈಮಲ್ಲಿ. ಭಾಳ ಸಂತೋಷ, ಭಾಳ ಇವತ್ತು ದಸರಾ ಹಬ್ಬದ ಒಂದು ಏನು ಮೆರುಗು ಇದೆ. ಇದಕ್ಕೆ ಚಾಮುಂಡೇಶ್ವರ ತಾಯಿಯ ಕೃಪೆಯಿಂದ ಭಾಳ ಚೆನ್ನಾಗಿ ಚಾಲನೆ ಆಗ್ತಾ ಇದೆ. ಇದಕ್ಕೆ ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ಬೋದು, ಎಲ್ಲ ಸಚಿವರಾಗಿರ್ಬೋದು, ಎಲ್ಲ ಅಧಿಕಾರಿ ವೃಂದದವರಾಗಿರ್ಬೋದು, ಎಲ್ಲ ಚುನಾಯಿತ ಪ್ರತಿನಿಧಿಗಳಾಗಿರ್ಬೋದು, ಅವರೆಲ್ಲ ಸಹಕಾರದಿಂದ ಇವತ್ತು ಯಶಸ್ವಿ ಆಗ್ತಾ ಇದೆ.
ಈ ಕಾರ್ಯಕ್ರಮ ಶುರುವಾದ ಒಂದು ಪ್ರೋಮೋ ಸಾಂಗ್ ಮಾಡ್ತೀರಾ ಸರ್?
ಹೌದು.
ಅದು ಸಖತ್ ವೈರಲ್ ಆಗುತ್ತೆ. ಆ ಸಾಂಗ್ ಬಗ್ಗೆ ಹೇಳೋದಾದ್ರೆ?
ಆ ಪ್ರೊಮೋ ಸಾಂಗ್ನ ಇಲ್ಲಿ ನಮ್ಮ ಕಮಿಟಿ ಸಮನ್ವಯ ಅಧಿಕಾರಿ ಮತ್ತು ತಂಡದವರು ಮತ್ತು ನಮ್ಮ ಖ್ಯಾತ ಗಾಯಕರಾದಂಥ ವಿಜಯ್ ಪ್ರಕಾಶ್ ಸರ್ ಆಡಿದ್ದಾರೆ. ಸೊ ಒಂದು ಒಳ್ಳೆ ಡ್ಯಾನ್ಸ್ ಇದೆ. ಆ ಡ್ಯಾನ್ಸ್ಗೆ ಭಾಳಷ್ಟು ಯುವಕರು, ಒಂದು ಸಣ್ಣ ಮಗು, ಒಂದು 6 ವರ್ಷದ ಮಗು ಹಿಡ್ಕೊಂಡು 80-90 ವರ್ಷದವ್ರು ಕೂಡ ಅದಕ್ಕೆ ಸ್ಟೆಪ್ ಹಾಕಿದ್ದಾರೆ. ಅಂದರೆ it's a unique song, applicable for all ಅಂತ ಅನಿಸ್ತದೆ.
Thank you sir. ನಿಮ್ಮ ಹೆಸರು?
ನನ್ನ ಹೆಸರು ಆಶಪ್ಪ ಅಂತ.